ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವಗೆ ಅರ್ತಿಯಿಂದ ಸಲಹುತ್ತಿರುವ ಕರ್ತೃ ಕೇಶವ. ಇಲ್ಲಿ ದಾಸ ಹೇಳ್ತಾ ಇದ್ದಾರೆ, ಇಲ್ಲಿಯವರೆಗೂ ಹೇಳಿದಂತಹ ಕೇಶವಾದ 24 ನಾಮಗಳು ಇವು ನಿಜವಾಗಿಯೂ ಸತ್ಯವಾದ ನಾಮಗಳು. ಕನಕದಾಸರು ಹೀಗೇಕೆ ಹೇಳಿದರು ಅಂತ ಪ್ರಶ್ನೆ ಬರ್ಬೋದು. ಸತ್ಯವಾದ ನಾಮಗಳು ಸುಳ್ಳು ನಾಮಗಳು ಅಂತ ಬೇರೆ ಇರ್ತಾವೇನು? ಎಲ್ಲ ನಾಮಗಳು ಸತ್ಯವೇ, ಆದರೆ ಇಲ್ಲಿಯ ಸತ್ಯ ಶಬ್ದಕ್ಕೆ ಬೇರೆಯೇ ಅರ್ಥವಿದೆ. ಆಚಾರ್ಯರು ಸತ್ಯ ಶಬ್ದಕ್ಕೆ ಸತ್ಯಭೂತಹಿತಂ ಪ್ರೋಕ್ತಂ ಎಂದು ಹೇಳಿದಂತೆ ಎಲ್ಲ ಭಗವಂತನ ನಾಮಗಳು ಅಂದರೆ ಆ ಹೆಸರಿನ ಅವತಾರಗಳು ಹಾಗೂ ರೂಪಗಳು ಸಂಪೂರ್ಣ ಜಗತ್ತಿನ ಚರಾಚರ ಜಗತ್ತಿನ ಹಿತಕ್ಕೋಸ್ಕರವೇ ಇವೆ. ಸರ್ವಸಾಮಾನ್ಯವಾಗಿ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇರುತ್ತೆ, ಏನೆಂದರೆ ದೇವರು ಜಗತ್ತಿಗೆ ದುಷ್ಟರಾದ ದೈತ್ಯರನ್ನು ಕೊಲ್ಲುವುದಕ್ಕೆ ಮಾತ್ರ ಅವತಾರವನ್ನು ತೆಗೆದುಕೊಳ್ತಾನೆ ಅಂತ. ಆದರೆ ಈ ತಪ್ಪು ಕಲ್ಪನೆ, ಇದು ಕಲ್ಪನೆ ತಪ್ಪಾಗಿದೆ. ಇದನ್ನೇ ಇಟ್ಟುಕೊಂಡು ಕನ್ನಡದ ಪ್ರಸಿದ್ಧ ಲೇಖಕರಾಗಿರುವಂತಹ ಶಿವರಾಮ್ ಕಾರಂತರು ತಮ್ಮಜ್ಜಿ ಮೂಕಜ್ಜಿ ಕನಸುಗಳು ಎಂಬ ಜ್ಞಾನಪೀಠದ ಅವಾರ್ಡ್ಗೋಸ್ಕರ ಆರಿಸಿದ ಪುಸ್ತಕದಲ್ಲಿ ಅವತಾರವಾದ ಸುಳ್ಳು ಕಲ್ಪನೆ, ದೇವರು ಒಂದು ಮರ ಇದ್ದಂತೆ, ದೈತ್ಯರು ಆ ಮರದ ಒಂದು ಎಲೆ, ಆ ಒಂದು ಎಲೆಯನ್ನು ಬೀಳಿಸಲು ಪೂರ್ಣ ಮರವೇ ಎದ್ದು ಕುಣಿಯಬೇಕೇ ಎಂದು ತಮಾಷೆ ಮಾಡಿದ್ದಾರೆ. ಅಂಥವರು ಅವತಾರವಾದವನ್ನು, ಭಗವಂತನ ರೂಪವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಭಗವಂತನ ಅವತಾರಗಳು ದೈತ್ಯರನ್ನು ಕೊಲ್ಲುವುದಕ್ಕಿಂತ ಹೆಚ್ಚು ಮಾನವರಿಗೆ ಉಪಕಾರ ಮಾಡುವುದಕ್ಕೋಸ್ಕರ ಅದೇ ಮುಖ್ಯ ಉದ್ದೇಶವಾಗಿರ್ತದೆ. ಇದನ್ನು ಹನುಮಂತ ದೇವರು ಭಾಗವತ 5ನೇ ಸ್ಕಂದದಲ್ಲಿ ಶ್ರೀರಾಮ ದೇವರನ್ನು ಸ್ತೋತ್ರ ಮಾಡುತ್ತಾ, ಪರಮಾತ್ಮ ಮನುಷ್ಯರ ಮಧ್ಯದಲ್ಲಿ ನೀನು ತೆಗೆದುಕೊಳ್ಳುವ ಅವತಾರಗಳು ಸಕಲ ಮಾನವರಿಗೆ ಉಪಕಾರ ಮಾಡು ಮತ್ತು ಅವರಿಗೆ ಸಂಸ್ಕೃತಿಯ ವಿರುದ್ಧ ದೈವಿ ಸಂಸ್ಕೃತಿಯನ್ನು ಕಲಿಸುವುದೇ ಮುಖ್ಯ ಉದ್ದೇಶಪ್ಪ ಪರಮಾತ್ಮ ಅಂತ ಹೇಳ್ತಾರೆ. ಮರ್ತ್ಯಾವತಾರಸ್ತು ಇಹ ಮರ್ತ್ಯ ಶಿಕ್ಷಣ.
ಪರಮಾತ್ಮ ಅವತಾರವನ್ನು ತೆಗೆದುಕೊಳ್ಳುವುದು ಸಜ್ಜನರ ಶಿಕ್ಷಣೆಗೋಸ್ಕರ, ಅವರ ಉದ್ಧಾರ ಮಾಡುವುದಕ್ಕೋಸ್ಕರ. ಭಗವದ್ಗೀತೆಯಲ್ಲೂ ಶ್ರೀಕೃಷ್ಣ ತನ್ನ ಅವತಾರದ ಕಾರಣಗಳು ಮೂರು ಅಂತ ಹೇಳಿದ. ಒಂದು ಸಜ್ಜನರ ಸಂರಕ್ಷಣೆ, ಎರಡನೆಯದು ದುರ್ಜನರ ವಿನಾಶ, ಹಾಗೂ ಮೂರನೆಯದು ಮನುಷ್ಯರಿಗೆ ಉಪಕಾರವಾದಂತಹ ಒಳ್ಳೆಯ ಧರ್ಮ ಸಂಸ್ಥಾಪನೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ ಅಂತ ಹೇಳ್ತಾ ಇದ್ದಾರೆ ಪರಮಾತ್ಮ. ನಾನು ಮತ್ತೆ ಮತ್ತೆ ಅವತಾರವನ್ನು ತೆಗೆದುಕೊಳ್ತೇನೆ ಅರ್ಜುನ, ಯಾಕೆ ಅಂದರೆ ಸಜ್ಜನರ ಸಂರಕ್ಷಣೆಗೋಸ್ಕರ, ದುರ್ಜನರ ನಾಶಕ್ಕೋಸ್ಕರ ಹಾಗೂ ಎಲ್ಲ ಮನುಷ್ಯರಿಗೆ ಉಪಕಾರ ಮಾಡುವುದಕ್ಕೋಸ್ಕರ, ಒಳ್ಳೆಯ ಧರ್ಮ ಸಂಸ್ಥಾಪನೆಗೋಸ್ಕರ ನಾನು ಅವತಾರವನ್ನು ತೆಗೆದುಕೊಳ್ಳೆ. ಆದ್ದರಿಂದಾಗಿ ಇಲ್ಲಿಯವರೆಗೂ ಕನಕದಾಸರು ಹೇಳಿದ 24 ನಾಮಗಳಲ್ಲಿ ಅಡಗಿದ ಜಗತ್ತಿಗೆ ಉಪಕಾರಕವಾದಂತಹ ಮಹಿಮೆ ಹಾಗೂ ಅವತಾರ ಕಾರ್ಯಗಳು ಸಜ್ಜನರ ಹಿತಕ್ಕೋಸ್ಕರವೇ ಇವೆ ಎಂಬುದನ್ನು ತಿಳಿಸಲು ಕನಕದಾಸರು ಸತ್ಯವಾದ ನಾಮಗಳನ್ನು ಎಂದು ಹೇಳಿದ್ದಾರೆ. ಇಂತಹ 24 ನಾಮಗಳ ಮಹಿಮೆಯನ್ನು ಯಾರು ದಿನಾಗಲೂ ಪಠಿಸಿ ಅರ್ಥ ತಿಳಿದು ಚಿಂತಿಸುವರು ಅವರು ಭಗವಂತನ ಭಕ್ತರಾಗುವುದು ನಿಶ್ಚಿತ. ಅರ್ಥ ತಿಳಿದು ಭಗವಂತನ ನಾಮಗಳನ್ನು ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಇಂತಹ ಭಕ್ತರನ್ನು ಭಕ್ತ ರಕ್ಷಕನಾಗಿರುವಂತಹ ಪರಮಾತ್ಮ ಅವರ ಪಾಪಗಳನ್ನು ಮನ್ನಿಸಿ ಅವರ ಅಭಿಷ್ಟಗಳನ್ನು ತಪ್ಪದೇ ಪೂರೈಸಿ ಪ್ರೀತಿಯಿಂದ ಸಲಹುತ್ತಾರೆ. ಆದ್ದರಿಂದಲೇ ಕನಕದಾಸರು ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವಗೆ ಅರ್ತಿಯಿಂದ ಸಲಹುತ್ತಿರುವ ಕರ್ತೃಕೇಶವ ಅಂತ ಹೇಳ್ತಾ ಇದ್ದಾರೆ. ನನ್ನ ಆರಾಧ್ಯ ದೇವನಾಗಿರುವಂತಹ ಕಾಗಿ ನೆಲೆಯಾದಿಕೇಶನು ತಪ್ಪದೇ ಸಂರಕ್ಷಣೆ ಮಾಡಿಯೇ ಮಾಡ್ತಾನೆ. ಏಕೆಂದರೆ ಇವನೇ ಸ್ವತಂತ್ರ ಕರ್ತ. ಇವನು ತನ್ನ ಪರಮಾತ್ಮ ತನ್ನ ಸತ್ಯ ಸಂಕಲ್ಪದಂತೆ ಸೃಷ್ಟ್ಯಾದಿ ಸಕಲ ಕಾರ್ಯಗಳನ್ನು ಮಾಡ್ತಾನೆ. ಇಂತಹ ಸತ್ಯ ಸಂಕಲ್ಪನಾಗಿರುವಂತಹ ಪರಮಾತ್ಮ ನಮಗೆ ಎಲ್ಲ ವಿಧದಿಂದ ಮಾರ್ಗದರ್ಶನವನ್ನು ಮಾಡಿ ಉದ್ಧರಿಸುವನು ಎಂದು ಹೇಳ್ತಾ ಇದ್ದಾರೆ. ಇದನ್ನೇ ಮೃಗಾದ್ರಿ ವಾಸ ವಿಠಲದಾಸರು ಈ ಸತ್ಯ ಸಂಕಲ್ಪನನ್ನು ಹೀಗೆ ಹಾಡಿ ಹೊಗಳಿದ್ದಾರೆ. ಪದ್ಯದಲ್ಲಿ ಹೇಳ್ತಾರೆ, ಸತ್ಯ ಸಂಕಲ್ಪ ತ್ವಚ್ಚಿತ್ತಾನುಸಾರ ತ್ವಚ್ಚಿತ್ತ ವೃತ್ತಿಯ ನಿನಗೆ ಸರ್ವತ್ರದೇ ಉತ್ತಮೋತ್ತಮ ನೀನೆ ಗತಿಯಂದೆತ್ತಿ ಕಡೆಹಾಯಿಸುವುದೀಗಲೇ.
ಜಗದಾಖ್ಯ ವೃಕ್ಷಕ್ಕೆ ಆದಿ ಕಾರಣನಾಗಿ ಜಗದೇಕ ವಂದ್ಯ ನೀನಾಧಾರನೋ. ಜಗತರುವಿಗೆ ಸತ್ವರಜತಮವೆಂಬಿ ಗುಣತ್ರಯಗಳು ಪ್ರಮುಖ ಬೇರುಗಳು, ತ್ವಗಾದಿ ಜ್ಞಾನೇಂದ್ರಿಯಗಳೆಂಬಿ ಐದು ಬಿಳಲುಗಳು, ಬಗೆ ಬಗೆ ಜರೆ ಹುಟ್ಟು ಮರಣ ವೃದ್ಧಿ ಹಾಸದಿ ಪಡೂರ್ಬಿಗಳು, ಬಿಗಿದಿಹು ಮೇದ ಮಜ್ಜ ಸಪ್ತಧಾತುಗಳಲ್ಲಿ ಹೊದಕೆಗಳೆಲ್ಲ ಪಂಟೆಗಳು, ಎಂಟು ಆಗಸಾದಿಭೂತ ಪಂಚಕ ಬುದ್ಧಿಮನ ಅಹಂಕಾರವೆಂದು ಆಗಿಹದು ನೇತ್ರಶ್ರೋತ್ರಾದಿಗಳು ನವಗೋಳಕಗಳೇ ಪೊಟ್ಟರೆಗಳು. ಪ್ರಾಣಾಪಾನ ವ್ಯಾನೋದಾನ ಸಮಾನವೆಂಬೆ ಪ್ರಾಣಾದಿ ಪಂಚಕವು ಪ್ರಾಣನಿಗೆ ಉಪಪ್ರಾಣಾಗನಾಗಿಹ ನಾಗ ಕೂರ್ಮ ಕೃಕಳಾದಿ ಪಂಚವಾಯುಗಳು, ಪರ್ಣಗಳು ಹತ್ತೆನಿಸಿ ವೃಕ್ಷಕ್ಕೆ ದುಃಖ ಸುಖವೆಂಬೆರಡು ಹಣ್ಣುಗಳು, ಹಣ್ಣಿನೊಳು ಧರ್ಮಾರ್ಥ ಕಾಮ ಮೋಕ್ಷವೆಂಬ ಏಳು ರಸಗಳು ಕಾಣುತ್ತಿದೆ ವೃಕ್ಷದಿ ಜೀವ ಪರಮಾತ್ಮವೆಂಬೆರಡು ಪಕ್ಷಿಗಳು ವಿಹರಿಸುತ್ತಲಿವವು. ತ್ರಾಣವಿಲ್ಲದ ಜೀವ ಖಗವು ಉಣುತ್ತಲಿರುವುದು ಕರ್ಮ ಫಲವನು ಪ್ರಾಣಪತಿಯನು ಕಾಣದಾತನು ಪೂರ್ಣ ಕರುಣಾ ಕಟಾಕ್ಷವಿಲ್ಲದೆ. ಅಡಿಮೇಲಾಗಿಹ ಗಿಡದೊಡೆಯ ನೀ ಗಿಡದೊಳು ಕಡೆ ಮೊದಲು ಬಿಡದೆ ವ್ಯಾಪಿಸಿಹೆ ಅಡಿಗಡಿಗೆ ಜೀವರೊಡಗಿ ಬಂದವರನು ಗಿಡದ ಗೂಡಲು ಅಡಗಿಸಿರುವೆಯೋ ನಿನ್ನೊಡಗೂಡಿ ಒಂದೇ ಕಡೆಯಾಡುತಿಹ ಬಡ ಜೀವಿ ನಾನಯ್ಯ. ಪಡೆದ ಫಲವದು ಬೆಂಬಿಡದೆ ಭೋಗಕ್ಕೆ ಬರುತ್ತಲಿಹಯ್ಯ. ದೃಢಮನದಿ ಅದನ್ನು ಬಿಡಲು ಯೋಚಿಸೆ ಬಡಿದು ಉಣಿಸುವೆಯೋ ಬಿಡದಿರುವೆ ಎನ್ನುಡೆಯ ಒಡೆಯ ನಿನ್ನೆದುರಿನಲ್ಲಿ ನಾ ಬಿಡದೆ ನಿನ್ನಳಲಿನಂತಿಹೆ ಜಡಮತಿಯ ಪರಿಹರಿಸಿ ರಕ್ಷಿಸೋ ಮೃಡರಥ ಶ್ರೀ ವೆಂಕಟೇಶ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಪ್ಪ ಪರಮಾತ್ಮ, ಈ ಜಗತ್ತು ನಿನ್ನ ಸತ್ಯ ಸಂಕಲ್ಪಾನುಸಾರ ನಡೀತಾ ಇದೆ. ಎಲ್ಲ ಕಡೆಗೂ ನಿನ್ನ ಸತ್ಯ ಸಂಕಲ್ಪಕ್ಕನುಸಾರವಾಗಿ, ನಿನ್ನ ಚಿತ್ತವೃತ್ತಿಗನುಸಾರವಾಗಿ ಸರ್ವತ್ರ ನಡೀತಾ ಇದೆ. ನೀನೇ ಸರ್ವೋತ್ತಮನಾಗಿದ್ದಿ. ಸರ್ವೋತ್ತಮ ಉತ್ತಮನಾಗಿರುವಂತಹ ಪರಮಾತ್ಮ, ಸರ್ವರನ್ನು ಕಡೆಹಾಡಿಸುವ ನೀನೊಬ್ಬನೇ. ನಿನ್ನ ಅನುಗ್ರಹದಿಂದಲೇ ನಾವು ಉದ್ಧಾರವಾಗ್ತೇವೆ. ಈ ಜಗದ ವೃಕ್ಷಕ್ಕೆ ನೀನೇ ಆದಿಕಾರಣನಾಗಿದ್ದೀಯಪ್ಪ. ಹೇ ಜಗದೇಕ ವಂದ್ಯನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಹೇ ಪರಮಾತ್ಮ, ನೀನೇ ಸರ್ವರಿಗೂ ಆಧಾರವಾಗಿದ್ದೆ, ಜಗತ್ತಿಗೆ ಆಧಾರವಾಗಿದ್ದೆ. ಈ ಜಗತ್ತಿನ ವೃಕ್ಷಕ್ಕೆ ಸತ್ವ ರಜ ತಮ ಅನ್ನುವಂತಹ ಮೂರು ಬೇರುಗಳಿವೆ.
ಮತ್ತೆ ತ್ವಗಾದಿ ಜ್ಞಾನೇಂದ್ರಿಯಗಳೆಂಬ 5 ಬಿಳಲುಗಳಿವೆ, ಬ್ರಾಂಚ್ಗಳಿವೆ. ಹುಟ್ಟು, ಮರಣ, ವೃದ್ಧಿ, ಹಾಸ ಎಂಬ 6 ಏನಿದೆ ಇದು ಬಿಗಿದ ಈ ಗಿಡ ಬಿಗಿದು ಹಾಕಿದೆ. ಮೇಧ, ಮಜ್ಜ, ಸಪ್ತ ಧಾತುಗಳೇ ಇದರ ಹೊದಿಕೆಯಾಗಿದೆ. ಹೇಳ್ತಾ ಇದೆ ಪಂಚಮಹಾಭೂತಗಳು, ಮನಸ್ಸು, ಅಹಂಕಾರ ಎಲ್ಲ, ಮತ್ತು ಪಂಚಜ್ಞಾನೇಂದ್ರಿಯ ಇವೆಲ್ಲವೂ ಇದರ ಬೇರೆ ಬೇರೆ ಪೊಟ್ಟರೆಗಳಾಗಿವೆ. ಪ್ರಾಣಾಪಾನ ವ್ಯಾನ ಉದಾನ ಸಮಾನ ಅನ್ನುವಂತಹ ಪ್ರಾಣಪಂಚಕಗಳು, ಆಮೇಲೆ ಉಪಪ್ರಾಣಗಳಾಗಿರುವಂತಹ ನಾಗ, ಕೂರ್ಮ, ಕುರ್ಕಡ, ದೇವದತ್ತ, ಧನಂಜಯ, ಇವು ಪಂಚವಾಯುಗಳು. ಇವು ಹೇಗಿದೆ ಅಂದರೆ ಈ ವೃಕ್ಷಕ್ಕೆ 10 ಎಲೆಗಳಂತೆ ಇವೆ. ಈ ವೃಕ್ಷದ ಹಣ್ಣುಗಳು ಏನು ಅಂತಂದರೆ ಸುಖ ದುಃಖಗಳೇ ಹಣ್ಣುಗಳಾಗಿವೆ. ಈ ಹಣ್ಣಿನಲ್ಲಿ 7 ರಸಗಳಿವೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ 7 ರಸಗಳಿವೆ. ಈ ವೃಕ್ಷದಲ್ಲಿ ಜೀವ ಮತ್ತು ಪರಮಾತ್ಮ ಎನ್ನುವ 2 ಪಕ್ಷಿಗಳು ತಿರುಗಾಡ್ತಾ ಇವೆ. ಶಕ್ತಿ ಇಲ್ಲದೆ ಈ ಜೀವ ಅನ್ನುವಂತಹ ಪಕ್ಷಿ ಕರ್ಮದ ಫಲವನ್ನು ಉಣ್ತಾ ಬಿದ್ಕೊಂಡಿದೆ. ಪ್ರಾಣಪತಿಯಾಗಿರುವಂತಹ ಪರಮಾತ್ಮನ ಕಾಣದೆ, ಅವನ ಅನುಗ್ರಹ ಪಡೆಯದೆ ಬಿದ್ಕೊಂಡಿದೆ. ಅಡಿಮೇಲಾಗಿಹ ಗಿಡ, ಮೇಲೆ ಗಿಡದ ಬೇರಿದೆ, ಕೆಳಗೆ ಬೆಳೆದಿದೆ. ಇಂತಹ ಗಿಡದಲ್ಲಿ ಕಡೆ ಮೊದಲು ಬಿಡದೆ ವ್ಯಾಪಿಸಿದ್ದಾನೆ ಪರಮಾತ್ಮ, ಸರ್ವತ್ರದಲ್ಲಿ ವ್ಯಾಪಿಸಿದ್ದಾನೆ. ಅಡಿಗಡಿಗೆ ಜೀವರೊಡಗೂಡಿ ಅಂತ ಹೇಳ್ತಾರೆ. ಪ್ರತಿ ಕ್ಷಣಕ್ಕೂ ಈ ಜೀವ ಜೊತೆಗೆ ಇದ್ದು ಈ ಗಿಡದ ಗೂಡಿನಲ್ಲಿ ಈ ಜೀವನನ್ನು ಅಡಗಿಸಿದ್ದಾನೆ. ತಾನು ಅಲ್ಲಿದ್ದಾನೆ. ಹೇಳ್ತಾರೆ ದಾಸರು, ನಾನು ಏನು ಮಾಡ್ತೀನಪ್ಪ, ನಾನು ಬಡಜೀವಿ, ಅಸ್ವತಂತ್ರನಾದಂಥವನು, ನೀ ಏನು ಫಲ ಕೊಡ್ತಿ ಭೋಗಕ್ಕೇನು ಫಲ ಬರ್ತಾ ಇದೆ ಅದನ್ನು ಅನುಭವಿಸ್ತೀನಪ್ಪ. ಆ ಫಲ ಬೇಡ ಅಂತ ಹೇಳಿ ನಾನು ಬಿಟ್ಟು ಹೋದರೆ ನೀ ಏನು ಮಾಡ್ತೀನಿ? ಬಡ್ದು ಅದನ್ನು ಉಣಿಸ್ತೀನಿ, ಯಾರಿಗೂ ಬಿಡೋದಿಲ್ಲ. ಅವರವರು ಮಾಡಿದ ಕರ್ಮ ಫಲವನ್ನು ಅವರಿಗೆ ಪರಮಾತ್ಮ ಉಣಿಸೇ ಉಣಿಸ್ತಾನೆ. ಈಗೇನೋ ಮಾಡಿದೇನೋ ಏನೋ ಆಗಿಲ್ಲ, ಅವ್ರು ಮಾಡಿದವ್ರು ಇದು ಮಾಡ್ತಾನೆ ಅನ್ಬೇಡ. ಅವರವರು ಮಾಡಿದ ಕರ್ಮದ ಫಲವನ್ನು ಅವರಿಗೆ ಉಣಿಸವನೇ. ಈಗಿಲ್ಲದೆ ಇದ್ದರೂ ಆಮೇಲೆ ಸ್ವಲ್ಪ ಲೇಟಾಗಿ ಬಂದರೆ ಬಡ್ಡಿ ಸಹಿತ ಉಣಿಸ್ತಾನೆ ಹೆಚ್ಚಿಗೆ. ಆದ್ದರಿಂದ ಕರ್ಮ ಮಾಡುವಾಗ ಸರಿಯಾಗಿ ತಿಳಿದುಕೊಂಡು, ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ನೆನೆಸುತ್ತಾ, ನನ್ನ ಇಂದ್ರಿಯಗಳಲ್ಲೂ ನೀನೇ ಇದೆಯಾ, ಕರ್ಮ ಮಾಡಿಸುವವನೂ ನೀನೇ ಅಂಥೇಳಿ ಪ್ರತಿ ಕ್ಷಣಕ್ಕವನನ್ನು ನೆನೆಸುತ್ತಾ ಭಕ್ತಿಯಿಂದ ವರ್ಣಾಶ್ರಮ ಧರ್ಮಗಳನ್ನು ಮಾಡಬೇಕು. ಅವರವರು ಮಾಡಿದ ಕರ್ಮಫಲನ ಅವರಿಗೆ ಉಣಿಸ್ತಾನೆ ಪರಮಾತ್ಮ. ಫಲ ವ್ಯತ್ಯಾಸ ಸರ್ವಥಾ ಎಂದು ಯಾವ ಕಾಲಕ್ಕೂ ಮಾಡೋದು. ನಿನ್ನ ಜೊತೆಗೇ ಇದ್ದೇನೆ ಪರಮಾತ್ಮ, ನನ್ನ ಈ ಜಡಮತಿಯನ್ನು ಪರಿಹರಿಸಪ್ಪ. ಬುದ್ಧಿ ಇಲ್ಲದೆ ಅಹಂಕಾರದಿಂದ ನಾನು ನನ್ನದು ಅಂಥೇಳಿ ಅಹಂಕಾರ ಮಮಕಾರದಲ್ಲಿ ಬಿದ್ದಿದ್ದೇನೆ ಪರಮಾತ್ಮ. ಆ ಅಹಂಕಾರ ಮಮಕಾರದಿಂದ ನನ್ನನ್ನು ದೂರ ಮಾಡು ಪರಮಾತ್ಮ. ಮೃಡನುತ ಹೇ ಈಶ್ವರನಿಂದ ಸ್ತುತ್ಯನಾಗಿರುವಂಥ ಹೇ ಪರಮಾತ್ಮ, ವೆಂಕಟಗಿರಿ ವಾಸ ವೆಂಕಟೇಶ, ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಕನಕದಾಸರು ಅದ್ಭುತವಾದ ಕೇಶವಾದಿ ನಾಮಗಳನ್ನು ಬರೆದು ನಮಗೆ ಉಪಕಾರ ಮಾಡಿದ್ದಾರೆ. ಆದ್ದರಿಂದ ಈ ಪದ್ಯವನ್ನು ಯಾವಾಗಲೂ ಹೇಳ್ತಾ ಇರ್ತಾರೆ. ಯಾವಾಗಲೂ ಯಾರು ಹೇಳ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ ಅಂಥವರಿಗೆ, ಹಾಡಿದವರಿಗೆ, ಹೇಳಿದವರಿಗೆ, ಕೇಳಿದವರಿಗೆ ಎಲ್ಲರಿಗೂ ಪರಮಾತ್ಮ ಅನುಗ್ರಹ ಮಾಡೋದು ಸುನಿಶ್ಚಿತ ಅಂತ ಹೇಳ್ತಾ ಇದ್ದಾರೆ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲೇ ಪಠಿಸುವವಗೆ ಅರ್ಥಿಯಿಂದ ಸಲಹುತ್ತಿರುವ ಕರ್ತೃಕೇಶವ. ಸ್ವತಂತ್ರ ಕರ್ತು ಆಗಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಯಾರು ಈ ನಾಮಗಳನ್ನು ಸತ್ಯವಾದ ನಾಮಗಳು ಅಂತ ಹೇಳ್ತಾ ಇದ್ದಾರೆ. ಇವು ಪರಮಾತ್ಮನ ನಾಮಗಳು. ಪರಮಾತ್ಮ ಈ ನಾಮದಲ್ಲಿದ್ದು ನಮ್ಮನ್ನು ಅನುಗ್ರಹ ಮಾಡ್ತಾ ಇದ್ದಾನೆ. ಆದ್ದರಿಂದ ನಿತ್ಯದಲ್ಲಿ ಪಠಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಎಂದು ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆಗಲ್ಲ, ನಿತ್ಯದಲ್ಲಿ ಈ ನಾಮಗಳನ್ನು ಯಾರು ಪಠಿಸುತ್ತಾರೆ ಅದು ಅರ್ತಿಯಿಂದ ಅಂತ ಹೇಳ್ತಾರೆ. ಶಬ್ದಗಳ ಭಕ್ತಿಯಿಂದ, ಪ್ರೀತಿಯಿಂದ ಯಾರು ಪಠಿಸುತ್ತಾರೆಯೋ ಜಗತ್ತಿಗೆ ಕರ್ತೃವಾಗಿರುವಂತಹ, ಸ್ವತಂತ್ರ ಕರ್ತನಾಗಿರುವಂತಹ, ಸ್ವತಂತ್ರ ಸ್ವಾಮಿಯಾಗಿರುವಂತಹ, ಸರ್ವಶ್ರೇಷ್ಠನಾಗಿರುವಂತಹ ಕೇಶವ ಅವರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಹೇಳ್ತಾ ಇದ್ದಾರೆ, ಮರೆಯದಲೇ ಹರಿಯ ನಾಮ ಬರೆದು ಓದಿ ಕೇಳುವರಿಗೆ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ಮರೆಯದಲೇ ಶಬ್ದಗಳ ಪ್ರತಿ ದಿವಸವೂ ಮರೆಯದೆ ಭಕ್ತಿಯಿಂದ ಯಾರು ಈ ಕೇಶವಾದಿ ನಾಮಗಳನ್ನು ಬರೆಯುತ್ತಾರೆಯೋ, ಓದುತ್ತಾರೆಯೋ, ಕೇಳುತ್ತಾರೆಯೋ ಅವರಿಗೆ ಪರಮಾತ್ಮ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೊಟ್ಟು ತಪ್ಪದೇ ಮುಕ್ತಿಯನ್ನು ಕೊಡುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಯಿಂದ ಈ ಕೇಶವಾದಿ 24 ನಾಮಗಳನ್ನು ಭಕ್ತಿಯಿಂದ ದಿನಾಗಲೂ ಪಠಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಪರಮಾತ್ಮನ ಅತ್ಯಂತ ಮಂಗಲಕರವಾಗಿರುವಂತಹ ದಿವ್ಯವಾಗಿರುವಂತಹ ನಾಮಗಳನ್ನು ಭಕ್ತಿಯಿಂದ ಪ್ರೀತಿಯಿಂದ, ಹರೇ ನೀನು ಸರ್ವೋತ್ತಮನಾಗಿದ್ದೆ, ನೀನು ಸ್ವಾಮಿಯಾಗಿದ್ದೆ, ನಾನು ನಿನ್ನ ದಾಸನಾಗಿದ್ದೇನೆ, ನೀನು ನನ್ನನ್ನು ರಕ್ಷಣೆ ಮಾಡು, ನಿನ್ನ ಹೊರತು ನನಗೆ ಗತಿ ಇಲ್ಲ ಅಂತ ಹೇಳಿ ಭಕ್ತಿಯಿಂದ ಆ 24 ನಾಮಗಳನ್ನು ಪಠಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆಗ ಪರಮಾತ್ಮ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಸ್ವತಂತ್ರ ಕರ್ತನಾಗಿರುವಂತಹ, ಸೃಷ್ಟ್ಯಾದಿಗಳನ್ನು ಮಾಡುವಂತಹ, ಸತ್ಯ ಸಂಕಲ್ಪನಾಗಿರುವಂತಹ ಪರಮಾತ್ಮ ಎಲ್ಲ ರೀತಿಯಿಂದಲೂ ರಕ್ಷಣೆ ಮಾಡಿಯೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ವೆಂಕಟೇಶ ಅಂತ ಹೇಳಿ ಬರೆದ ಸತ್ಯ ಸಂಕಲ್ಪ ಅನುಸಾರ ಈ ಜಗತ್ತು ಪರಮಾತ್ಮ ನಿನ್ನ ಸಂಕಲ್ಪನುಸಾರವೇ ನಡೆಯುತ್ತಪ್ಪ. ಸರ್ವೋತ್ತಮನಾಗಿರುವಂತಹ ನೀನೇ ನನ್ನನ್ನು, ನೀನೇ ನನಗೆ ಗತಿ, ನೀನೇ ನನ್ನನ್ನು ಈ ಸಂಸಾರದಿಂದ ಉದ್ಧಾರ ಮಾಡುವವನು. ಈ ಜಗತ್ತಿನ ವೃಕ್ಷಕ್ಕೆ ನೀನೇ ಮೂಲ ಕಾರಣ, ಸರ್ವರಿಂದಲೂ ವಂದ್ಯನಾದವನು ನೀನೇ ಪರಮಾತ್ಮ. ಈ ಜಗತ್ತಿನ ಈ ವೃಕ್ಷಕ್ಕೆ ನೀನೇ ಆಧಾರನಪ್ಪ. ಇದಕ್ಕೆ ಮೂರು ಬೇರುಗಳಿವೆ ಪರಮಾತ್ಮ. ಜಗತ್ತಿನ ವೃಕ್ಷಕ್ಕೆ ಸತ್ವ, ರಜ, ತಮ ಅನ್ನುವಂತಹ ಈ ಮೂರು ಗುಣಗಳೇ ಬೇರುಗಳಾಗಿವೆ, ಪ್ರಮುಖ ಬೇರುಗಳು, ಮುಖ್ಯವಾದ ಬೇರುಗಳು. ತ್ವಗೇಂದ್ರಿಯ, ತ್ವಗಾದಿ ಜ್ಞಾನ, ತ್ವಕ್, ಚರ್ಮ, ಮಾಂಸ ಇತ್ಯಾದಿ ಏನಿದೆ ಇವು ಐದು ಈ ಜ್ಞಾನೇಂದ್ರಿಯಗಳು. ಇದರ ಐದು ಬಿಳುಲುಗಳಂದರೆ ಬ್ರಾಂಚ್ಗಳು. ಜನನ, ಮರಣ, ವೃದ್ಧಿ, ಹ್ರಾಸ, ಇದು ಷಡೂರ್ಮಿಗಳು. ಮೇಧ, ಮಜ್ಜ, ಸಪ್ತಧಾತುಗಳೇ ಅದಕ್ಕೆ ಹೊದಿಕೆಗಳು, ಅಂದರೆ ರೆಂಬೆಗಳು.
ಹೇಳ್ತಾರೆ ಪಂಚಮಹಾಭೂತಗಳು, ಮನಸ್ಸು, ಬುದ್ಧಿ, ಅಹಂಕಾರ, ಪಂಚ ಜ್ಞಾನೇಂದ್ರಿಯ, ಇವೇನಿವೆ ಗೋಳಕಗಳು, ಇವೆಲ್ಲ ಇದರ ಬ್ರಾಂಚ್ಗಳು, ಪೊಟ್ಟರೆಗಳು ಅಂತ ಹೇಳ್ತಾರೆ. ಪ್ರಾಣಾಪಾನ ವ್ಯಾನ ಉದಾನ ಸಮಾನ ಮತ್ತು ನಾಗ ಕೂರ್ಮ ಕೃಕ್ಕಳ ದೇವದತ್ತ ಧನಂಜಯ, ಏನು 10 ಪಂಚ ವಾಯುಗಳೇನಿವೆ, ಪ್ರಾಣಾದಿ ಪಂಚಗಳು ಪಂಚವಾಯುಗಳು ಇವೇನಿವೆ ಅಂತಂದರೆ ಈ ವೃಕ್ಷಕ್ಕೆ ಎಲೆಗಳಂತಿವೆ. ಮತ್ತು ಈ ವೃಕ್ಷದ ಹಣ್ಣು ಯಾವುದು ಅಂದರೆ ಸುಖ ದುಃಖ ಅನ್ನುವಂಥ ಹಣ್ಣು. ಆ ಹಣ್ಣಿನಲ್ಲಿ 7 ರಸಗಳಿದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇತ್ಯಾದಿ 7 ರಸಗಳಿವೆ. ಈ ವೃಕ್ಷದಲ್ಲಿ ಜೀವ ಪರಮಾತ್ಮ ಎಂಬ 2 ಪಕ್ಷಿಗಳು ಕೂತಿವೆ, ವಿಹರಿಸ್ತಾ ಇವೆ. ತ್ರಾಣ ಇಲ್ಲದೆ ಈ ಜೀವ ಪಕ್ಷಿ ತಾನು ಮಾಡಿದ ಕರ್ಮದ ಫಲವನ್ನು ಉಣ್ತಾ ಇದೆ. ಆ ಪರಮಾತ್ಮನ ಪೂರ್ಣ ಕಟಾಕ್ಷವಿಲ್ಲದೆ, ಪ್ರಾಣಪತಿಯಾಗಿರುವಂತಹ ಪರಮಾತ್ಮನನ್ನು ಕಾಣದೆ ಈ ಗಿಡದಲ್ಲಿ ದುಃಖ ಪಡ್ತಾ ಇದೆ. ಅಡಿಮೇಲಾಗಿಹ ಗಿಡದೊಡೆಯ, ಈ ಗಿಡದೊಳು ಕಡೆ ಮೊದಲು ಬಿಡದೆ ವ್ಯಾಪಿಸಿದ್ದಾನೆ. ಸರ್ವತ್ರದಲ್ಲಿ ಪರಮಾತ್ಮ ವ್ಯಾಪಿಸಿದ್ದಾನೆ. ಅಡಿಗಡಿಗೆ ಜೀವರೊಡಗೂಡಿ ಪ್ರತಿ ಕ್ಷಣಕ್ಕೆ ಈ ಜೀವರ ಜೊತೆಗೆ ಇದ್ದು ಈ ಗೂಡಿನಲ್ಲಿ ಜೀವರನ್ನು ಅಡಗಿಸಿದ್ದಾನೆ. ಈ ಗೂಡಿನಲ್ಲಿ ಜೀವರ ಜೊತೆಗೆ ಪರಮಾತ್ಮ ತಾನೂ ಇದ್ದಾನೆ. ಅಪ್ಪ ಪರಮಾತ್ಮ, ನಾನು ಬಡ ಜೀವನಪ್ಪ, ನಾನು ಮಾಡಿದ ಕರ್ಮಫಲವನ್ನು ನಾನು ಅನುಭವಿಸ್ತಾ ಇದ್ದೇನೆ ಪರಮಾತ್ಮ. ನಾನು ಬೇಡ ಅಂದರೂ ನೀನು ಬಿಡೋದಿಲ್ಲ ಪರಮಾತ್ಮ. ಬಡಿದದನ್ನು ಉಣಿಸ್ತೀಯ, ಅವರವರು ಮಾಡಿದ ಕರ್ಮ ಫಲವನ್ನು ಅವರಿಗೆ ಉಣಿಸ್ತೀನಿ ಬಡಿದು. ಅರ್ಥ ಜಗತ್ತಕ್ಕೆ ಸ್ವಾಮಿಯಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಜಗದೊಡೆಯನಾಗಿರುವಂತಹ ಹೇ ಪರಮಾತ್ಮ, ನಿನ್ನೆದುರಿನಲ್ಲಿ ನಾನು ಸಾಮಾನ್ಯನಪ್ಪ. ನನ್ನ ಜಡಮತಿಯನ್ನು ಪರಿಹಾರ ಮಾಡಿ ಮೃಡರುತನಾಗಿರುವಂತಹ ಈಶ್ವರನಿಂದ ನಮಸ್ಕಾರ ಮಾಡಿಸಿಕೊಳ್ಳುವಂಥ ಹೇ ವೆಂಕಟೇಶ, ನನಗೆ ಅನುಗ್ರಹ ಮಾಡಪ್ಪ, ನನಗೆ ಒಳ್ಳೆಯ ಬುದ್ಧಿ ಕೊಡು, ನನ್ನ ವರ್ಣಾನುಶ್ರಮ ಧರ್ಮವನ್ನು ಸರಿಯಾಗಿ ತಿಳಿದುಕೊಂಡು ಮಾಡುವಂತೆ ಮಾಡು. ಪ್ರತಿ ಕ್ಷಣಕ್ಕೆ ನಿನ್ನ ಮರೆಯದೆ ನಿನ್ನ ನಾಮಗಳನ್ನು ಹೇಳುತ್ತಾ ನಾನು ನನ್ನ ಕರ್ಮಗಳನ್ನು ಮಾಡ್ತಾ ಇರಬೇಕು. ನನ್ನನ್ನು ನೀನು ಪ್ರೀತಿಯಿಂದ ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಕೊನೆಯ ನುಡಿಯಲ್ಲಿ ಹೇಳ್ತಾರೆ, ಮರೆಯದಲೇ ಹರಿಯ ನಾಮ ಬರೆದು ಓದಿ ಕೇಳುವರಿಗೆ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ಶಬ್ದಗಳು ಲಕ್ಷ್ಯ ಕೊಡಿ. ಮರೆಯದಲೇ ಪರಮಾತ್ಮನನ್ನು ಮರೆಯಬೇಡ್ರಿ. ಈ ದೇಹವನ್ನು ಕೊಟ್ಟಂತಹ ಪರಮಾತ್ಮನನ್ನು, ಈ ಎಲ್ಲ ಭಾಗ್ಯವನ್ನು ಕೊಟ್ಟಂತಹ ಪರಮಾತ್ಮನನ್ನು ಮರೆಯಬೇಡ್ರಿ. ಪ್ರತಿ ಕ್ಷಣಕ್ಕವನನ್ನು ನೆನೆಸುತ್ತಾ, ಅವನ ಸ್ಮರಣೆ ಮಾಡುತ್ತಾ, ಅವನ ನಾಮವನ್ನು ಬರೆಯುತ್ತಾ, ಅವನ ಮಹಿಮೆಯನ್ನು ಓದುತ್ತಾ, ಅವನ ಮಹಿಮೆಯನ್ನು ಕೇಳುತ್ತಾ ಎಲ್ಲ ಮಾಡಬೇಕು. ಬರಿಬೇಕು, ಓದಬೇಕು, ಕೇಳಬೇಕು. ಅಂಥವರಿಗೆ ಪರಮಾತ್ಮ ತಾನೇ ಕರೆದು ಮುಕ್ತಿಯನ್ನು ಕೊಡ್ತಾನೆ. ಇನ್ನು ಇದಕ್ಕಿಂತ ಹೆಚ್ಚೇನು ಬೇಕು? ಆದ್ದರಿಂದ ಭಕ್ತಿಯಿಂದ ಸರ್ವಸ್ವಾಮಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ಆ ಪರಮಾತ್ಮನನ್ನು ಮರೆಯದೆ ಅವನ ನಾಮವನ್ನು ಪ್ರತಿಕ್ಷಣಕ್ಕೆ ಸ್ಮರಣೆ ಮಾಡುತ್ತಾ, ಅವನ ನಾಮವನ್ನು ಬರೆಯುತ್ತಾ, ಅವನ ಮಹಿಮೆಯನ್ನು ಕೇಳುತ್ತಾ, ಅವನ ಮಹಿಮೆಯನ್ನು ಓದುತ್ತಾ ಯಾರಿರ್ತಾರೆಯೋ ಅಂಥವರಿಗೆ ಪರಮಾತ್ಮ ಮುಕ್ತಿಯನ್ನು ಕೊಟ್ಟೇ ಕೊಡ್ತಾನೆ, ಅನುಗ್ರಹವನ್ನು ಮಾಡೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಪ್ರತಿ ದಿವಸವೂ ಮರೆಯದೆ ಈ ಕೇಶವಾದಿ ನಾಮಗಳನ್ನು ಬರೆದು ಓದಿ ಕೇಳುವರಿಗೆ ಪರಮಾತ್ಮ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ತಪ್ಪದೇ ಮುಕ್ತಿಯನ್ನು ಕೊಟ್ಟೇ ಕೊಡ್ತಾನೆ. ಆದ್ದರಿಂದ ಇಲ್ಲಿ ಈ ಕೇಶವಾದಿ ನಾಮಗಳನ್ನು ಹೇಳಿ ಮುಗಿಸ್ತಾ ಇದ್ದಾರೆ. ಅದರಿಂದ ಭಕ್ತಿಯಿಂದ ಆ ಪರಮಾತ್ಮನ ನಾಮಗಳನ್ನು ಭಕ್ತಿಯಿಂದ ದಿನಾಗಲೂ ಸ್ಮರಣೆ ಮಾಡುತ್ತಾ, ಪಠನ ಮಾಡುತ್ತಾ, ಅದನ್ನು ಬರೆಯುತ್ತಾ ಕೇಳ್ತಾ ಇರ್ತಾರೆ ಯಾರಿವರು ಅಂಥವರಿಗೆ ಪರಮಾತ್ಮ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ಅನುಗ್ರಹ ಮಾಡಿ ಮುಕ್ತಿಯನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.